ಎಣ್ಣೆ ಹಚ್ಚೋದು.
ಶೈಲಜಾ ಸೆನ್ಸಿಟಿವ್ ಬಂದಿರು.
Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ. ಅವರು ಉಪಾಧ್ಯಾಯರಾಗ್ಬಿಟ್ಟು ಕೆಲಸ ಮಾಡ್ತಾಯಿದ್ರು, ಇವಾಗ ರಿಟೈರ್ಮೆಂಟ್ ತಗೊಂಡಿದ್ದಾರೆ. ಅವರು ತುಂಬ ಚೆನ್ನಾಗಿ ಹಾಡುಗಳನ್ನ ಹಾಡ್ತಾರೆ, ಜಾನಪದ ಗೀತೆಗಳೆಲ್ಲನೂ ಕೂಡ. ಈಗ ಹೆಣ್ಣು ಮಗು ದೊಡ್ಡವಳಾದಾಗ ಹಾಡುವಂಥ ಒಂದು ಹಾಡನ್ನು ಹಾಡ್ತಾರೆ, ಕೇಳಿಬಿಟ್ಟು ನೀವು ಕೂಡ ಆನಂದಿಸಿ. ಹಾಡಿ.
ಬಾಲಿ ಮೈನರ್ದಾಳ ಬಾಗಿಲ್ದಾಗ ನಿಂತಾಳ, ಬಾಲಿ ಮೈನರ್ದಾಳ ಬಾಗಿಲ್ದಾಗ ನಿಂತಾಳ, ಬಾಳಲಿ ಹಂಗ ಮುಖ ಬಾಡಿಶೋ, ಬಾಳಲಿ ಹಂಗ ಮುಖ ಬಾಡಿಶೋ, ಬಾಳಲಿ ಎಲೆ ಹಂಗ ಮುಖ ಬಾಡಿ ಅವರವ್ವ, ಬಾಳಲಿ ಎಲೆ ಹಂಗ ಮುಖ ಬಾಡಿ ಅವರವ್ವ, ಬಾಬಾಲಿನಂತ ಕರದಾಳೇಶೋ, ಬಾಬಾಲಿನಂತ ಕರ ಅಳೇಶೋ. ರಂಬಿ ಮೈನೆರ್ದಾಳ ಅಂಗಳಾಗ ನಿಂತಾಳ, ರಂಬಿ ಮೈನೆರ್ದಾಳ ಅಂಗಳಾಗ ನಿಂತಾಳ, ನಿಂಬೆಹಣ್ಣಿನಂಗ ಮುಖ ಬಾಡಿಶೋ, ನಿಂಬೆಹಣ್ಣಿನಂಗ ಮುಖ ಬಾಡಿಶೋ, ನಿಂಬೆಹಣ್ಣಿನೆಲೆ ಹಂಗ ಮುಖ ಬಾಡಿ ಅವರವ್ವ, ಬಾರಂಬಿನಂತ ಕರದಾಳೇಶೋ, ಬಾರಂಬಿನಂತ ಕರದಾಳೇಶೋ. ಶೆಟ್ಟರ ಶಾಲ್ಯಾಗ ಮಾವಯ್ಯ ಕುಂತಾರ, ಶೆಟ್ಟರ ಶಾಲ್ಯಾಗ ಮಾವಯ್ಯ ಕುಂತಾರ, ಹೋಗಿ ಹೇಳ್ಯಾರೆ ಶುಭ ಸುದ್ದಿ ಶೋ, ಹೋಗಿ ಹೇಳ್ಯಾರೆ ಶುಭ ಸುದ್ದಿ ಶೋ, ಹೋಗಿನೇ ಹೇಳ್ಯಾರೆ ಶುಭ ಸುದ್ದು ಖುಷಿ ರಾಣಿ, ಹೋಗಿನೇ ಹೇಳ್ಯಾರೆ ಶುಭ ಸುದ್ದಿ ಖುಷಿ ರಾಣಿ, ಗೊಂಬಿಲ್ಲಂತರಿ ಎಡ ಬಲಕಾಶೋ, ಗೊಂಬಿಲ್ಲಂತರಿ ಎಡ ಬಲಕಾಶೋ. ಬಡಿಗನ ಕರಸರ ಹಿಡಿವನ್ನು ಕೊಡಸರ, ಬಡಿಗನ ಕರಸರ ಹಿಡಿವನ್ನು ಕೊಡಸರ, ಚಂದನದ ಗೊಂಬಿ ಕೆತ್ತಸ್ಯಾರೇಶೋ, ಚಂದನದ ಗೊಂಬಿ ಕೆತ್ತಸ್ಯಾರೇಶೋ.
ವಡ್ಡರ ಕರಶರ ಮುಡಿವನ್ನು ಕೊಡಶರ, ವಡ್ಡರ ಕರಶರ ಮುಡಿವನ್ನು ಕೊಡಶರ, ದೊಡ್ಡೆಗೆ ಬಾವಿ ತೆಗಸ್ಯಾರೆ ಶೋ, ದೊಡ್ಡೆಗೆ ಬಾವಿ ತೆಗಸ್ಯಾರೆ ಶೋ. ದೊಡ್ಡಗ ಎಲೆ ಬಾವಿ ತೆಗಸಿನೇ ಅನುತಾರ, ದೊಡ್ಡಗ ಎಲೆ ಬಾವಿ ತೆಗಸಿನೇ ಅನುತಾರ, ಇಲ್ಲೇ ಮಿಂದವ್ವ ಹೊಲಿ ನೀರ ಶೋ, ಇಲ್ಲೇ ಮಿಂದವ್ವ ಹೊಲಿ ನೀರ ಶೋ. ಶೃಂಗಾರ ಸೀರಿ ಮಾಡಿ ರಂಗಮಂಟಪ ಹೋಗಿ ಮಾಡಿ, ಶೃಂಗಾರ ಸೀರಿ ಮಾಡಿ ರಂಗಮಂಟಪ ಮಾಡಿ, ಹಸನಾಗಿ ಹಾಲ ಹೊಳೆನಾಗಿ ಹರಿಯ ಜಲಕ್ಕೆ ಹೋಗಿ, ಹಸನಾಗಿ ತೊಳಿರಿ ಮಡಿಗೋಳ ಶೋ, ಹಸನಾಗಿ ತೊಳಿರಿ ಮಡಿಗೋಳ ಶೋ, ಹಸನಾಗಿ ತೊಳಿರಿ ಮಡಿಗಳು ಈ ಮನೆಗೆ ದೇಶ್ಮುಖರಳಿಯ ಬರುತ್ತಾರೆ ಶೋ, ದೇಶ್ಮುಖರಳಿಯ ಬರುತ್ತಾರೆ ಶೋ. ಶೃಂಗಾರ ಸೀರಿ ಮಾಡಿ ರಂಗಮಂಟಪ ಮಾಡಿ, ಶೃಂಗಾರ ಸೀರಿ ಮಾಡಿ ರಂಗಮಂಟಪ ಮಾಡಿ, ತುಂಬಿದ ಋತಗಿ ಎಡ ಬಲಕ ಶೋ, ತುಂಬಿದ ಋತಗಿ ಎಡ ಬಲಕ ಶೋ. ತುಂಬಿದ ಆರತಗಿ ಎಡಬಲಕ ಈ ಮನೆಗೆ, ತುಂಬಿದ ಆರತಗಿ ಎಡಬಲಕ ಈ ಮನೆಗೆ, ತುಂಬಿದ ಅಳಿಯ ಬರುತ್ತಾರೆ ಶೋ, ತುಂಬಿದ ಅಳಿಯ ಬರುತ್ತಾರೆ ಶೋ. ಬಂತ.